ರಾತ್ರಿ ಒಮ್ಮೆ ಮಲ್ಕೊಂಡ್ರೆ ಬೆಳಗ್ಗೆ ಆಗೋ ತನಕ ಏನೇ ಆದರೂ ಎಚ್ಚರಿಕೆ ಆಗಬಾರ್ದಾ? ರಾತ್ರಿ ಮಲಗಿದ ತಕ್ಷಣ ಗಾಢ ನಿದ್ದೆ ಬರಬೇಕಾ? ಹಾಗಾದರೆ ನಮ್ಮ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಆ್ಯಕ್ಚುಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಪ್ರತಿದಿನ ನೈಟ್ ಮಲ್ಕೊಂಡ್ಮೇಲೆ ಕೆಲವರಿಗೆ ಬಹಳ ಬೇಗ ನಿದ್ದೆ ಬರ್ತದೆ, ಇನ್ನು ಕೆಲವರು ಎಷ್ಟು ಸುಸ್ತಾಗಿದ್ರು ಕೂಡ ಸರಿಯಾಗಿ ನಿದ್ದೆ ಬರಲ್ಲ. ಅಂದರೆ ಇಮಿಡಿಯೇಟ್ ನಿದ್ದೆ ಬರಲ್ಲ. ಇನ್ನೊಂದು ನಿದ್ದೆ ಬಂದರೂ ಕೂಡ ಒಂದು ರೀತಿ ಡೀಪ್ ಸ್ಲೀಪ್ ಅಂತಾರಲ್ಲ, ಆ ಥರ ಬರಲ್ಲ. ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗೋದು, ಒಂದು ರೀತಿ ಸರಿಯಾದ ನಿದ್ದೆ ಇಲ್ಲದೆ ಒದ್ದಾಡ್ತಾ ಇರ್ತಾರೆ. ಅವು ಅಂಥವ್ರಿಗೆ ಏನಾಗ್ತದೆ ಅಂದರೆ, ಬೆಳಿಗ್ಗೆ ಎದ್ದಾಗ ಮೂಡ್ ಸರಿ ಇರಲ್ಲ, ಅಥವಾ ಬೇಕಂತ ಸುಮ್ಮ ಸುಮ್ಮನೆ ಬೇರೆಯವ್ರ ಮೇಲೆ ರೇಗ್ ರೇಗೋದು, ಈ ಥರ ಎಲ್ಲ ನಡೀತಾ ಇರ್ತದೆ. ಸೊ ಇದೆಲ್ಲದಕ್ಕೊಂದು ಸೊಲ್ಯೂಷನ್ ಏನಂತೇಳಿ, ಕರೆಕ್ಟಾಗಿ ನಾವು ಮಲ್ಕೊಂಡ ತಕ್ಷಣ ನಿದ್ದೆ ಬರಬೇಕು. ನಿದ್ದೆ ಅಂದರೆ ಬರೀ ನಿದ್ದೆ ಅಲ್ಲ, ಡೀಪ್ ಸ್ಲೀಪ್ ಅಂದರೆ ಬೆಳಗಾಗೋವರೆಗೆ ಎಚ್ಚರ ಆಗದೇ ಇರುವ ರೀತಿಯಲ್ಲಿ ನಿದ್ದೆ ಮಾಡಬೇಕು. ಅದಕ್ಕೆ ಇವತ್ತೊಂದು ನಿಮಗೆ ಸಿಂಪಲ್ ರೆಮಿಡಿನ ಹೇಳ್ತಾ ಇದ್ದೇನೆ. ಒಂದು ಮನೆ ಮದ್ದು, ಏನಿಲ್ಲ, ಕೇವಲ ಎರಡೇ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಇದನ್ನು ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳ್ತೇನೆ. ನೋಡಿ, ನಾನು ಸ್ವಲ್ಪ ಗೋಡಂಬಿನ ತೊಗೊಂಡಿದ್ದೇನೆ. ಅದು ಏನು ಅಂತ ಹೇಳಿದ್ರೆ, ನಿಮ್ಗೆ ಗೋಡಂಬಿ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಇದು ಒಮೆಗಾ ಒಮೆಗಾ ಇರ್ತದೆ ಇದರಲ್ಲಿ. ಅದೇ ರೀತಿಯಲ್ಲಿ ಇದರಲ್ಲಿ ಒಂದು ವಿಶೇಷವಾದಂಥ ಒಂದು ರಾಸಾಯನಿಕ ಇದೆ, ಅದೇನಂತ ಹೇಳಿದ್ರೆ ಮೆಲಿಟೋನಿಯನ್ ಅಂತೇಳಿ ಹೇಳ್ತಾರೆ. ಇದು ಆ್ಯಕ್ಚುಲಿ ನಿದ್ದೆ ಬರಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಹಾಗೆ ಇದ್ರ ಜೊತೆಗೆ ಇನ್ನೊಂದನ್ನು ನಾವು ಆ್ಯಡ್ ಮಾಡ್ಕೊಳ್ಬೇಕು, ಅದು ಏನಂತ ಹೇಳ್ಕೊಂಡು ತೋರಿಸ್ತೇನೆ. ಇಲ್ಲಿ ನಾನು ಒಂದು ಗ್ಲಾಸ್ ವಾರ್ಮ್ ಹಾಲನ್ನು ತೊಗೊಂಡಿದ್ದೇನೆ, ಅಂದರೆ ಸ್ವಲ್ಪ ಬೆಚ್ಚಗಿರುವಂಥ ಹಾಲನ್ನು ತೊಗೊಂಡಿದ್ದೇನೆ. ಕಾಯಿಸಿ ತಣ್ಣಗೆ ಮಾಡಿರೋ ಸ್ವಲ್ಪ ಬೆಚ್ಚಗಿರುವಂಥದ್ದು ತೊಗೊಂಡಿದ್ದೇನೆ. ಇದು ನಿಮ್ಗೆ ಇನ್ನೊಂದು ಹೇಳ್ತೇನೆ, ಹಾಲು ಕೂಡ ಅಷ್ಟೇ ನಮಗೆ ನಿದ್ದೆ ಮಾಡಲಿಕ್ಕೆ ಬಹಳ ಸಹಕಾರಿ ಇದು. ನೋಡಿ, ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಹಾಲಿಗಿದೆಯಲ್ಲ ಒಂದು ಐದರಿಂದ ಆರು ಗೋಡಂಬಿನ ನಾವು ಹಾಕಿಡ್ಬೇಕು. ಈ ಹಾಲಿಗೆ ನಾವು ಒಂದು ಐದರಿಂದ ಆರರಷ್ಟು ಗೋಡಂಬಿನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಒಂದು ನಾಲ್ಕು ಗಂಟೆ ಹೊತ್ತು ಬಿಟ್ಟು ಬಿಡಬೇಕು ಹಾಗೆ. ಅದಾದ ಮೇಲೆ ನಾವು ಗೋಡಂಬಿನ ತೆಗಿಬೇಕು. ಅದು ಹೇಗಂತ ಹೇಳ್ತೇನೆ. ಇದು ಇದೆಯಲ್ಲ, ಆ್ಯಕ್ಚುಲಿ ನಿಮ್ಗೆ ನೈಟ್ ಮಲ್ಗ್ಲಿಕ್ಕೆ ಮಲ್ಗೋಕ್ಕಿಂತ ಮೊದಲು ನಾವು ಕುಡಿಬೇಕಾಗಿರೋದು. ಅದಕ್ಕೆ ನಾವು ಏನು ಮಾಡೋದು, ಮಧ್ಯಾಹ್ನನೇ ಈ ಗೋಡಂಬಿನ ಹಾಲಿಗೆ ಹಾಕಿ ಇಟ್ಬಿಡಬೇಕು. ಈಗ ನಾಲ್ಕು ಗಂಟೆ ಆದಮೇಲೆ ಇದೆಯಲ್ಲ, ನಾವು ಇದರಿಂದ ಈ ಗೋಡಂಬಿ ಏನು ಹಾಕಿ ಇಟ್ಟಿದ್ದೇವೆ ಇದನ್ನು ತೆಗೆದು ಬಿಡಬೇಕು. ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ ನಾನು. ಅದು ಚೆನ್ನಾಗಿ ಉಬ್ಕೊಂಡಿದೆ. ಈಗ ನಾವು ಈ ಗೋಡಂಬಿನ ಸ್ವಲ್ಪ ಗುದ್ದಿ ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೊಳ್ಬೇಕು. ನೀವು ಗ್ರೈಂಡ್ ಮಾಡಬೇಡಿ, ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ಥರ ಯಾವ್ದಾದ್ರು ಇದರಲ್ಲಿ ಇಟ್ಕೊಂಡು, ಕುಟ್ಟಾಣಿ ಇದ್ರೆ ಕುಟ್ಟಾಣಿಯಲ್ಲಿ ಇಟ್ಕೊಂಡು ಗುದ್ದಿ ಅದನ್ನು ಪುಡಿ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ನೆಂದಿದೆ ಅದು, ಅಂದರೆ ಚೆನ್ನಾಗಿ ಹಾಲನ್ನು ಎಳ್ಕೊಂಡಿದೆ, ಕ್ಲೀನಾಗಿ ಪುಡಿ ಆಗ್ತಾಯಿದೆ. ಈಗ ಒಂದು ಪಾತ್ರೆ ತೊಗೊಂಡು ನಾವು ಈ ಹಾಲಿದೆಯಲ್ಲ, ನಾವು ಈ ಗೋಡಂಬಿನ ನೆನೆ ಹಾಕಿಟ್ಟಿದ್ದೀವಲ್ಲ, ಈ ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈ ಹಾಲಿಗೆ ನಾವು ಈ ಗೋಡಂಬಿನ ಜಜ್ಜಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಹಾಲನ್ನು ನಾನು ಸ್ಟೌವ್ನಲ್ಲಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕಂದ್ರೆ ಜಾಸ್ತಿ ಬಿಸಿ ಅಲ್ಲ, ಸ್ವಲ್ಪ ಒಂದು ಎರಡು ನಿಮಿಷದವರೆಗೆ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಆಗ್ತಾ ಇದೆ, ಆಲ್ಮೋಸ್ಟ್ ಬಿಸಿ ಆಗಿದೆ. ನಾನು ಬಂದ್ ಮಾಡ್ತಾ ಇದ್ದೇನೆ, ಕುದಿಸ್ಕೊಳ್ಳಿಕ್ಕೆ ಹೋಗಬೇಡಿ, ತಣ್ಣಗಾಗಿದೆ ಈಗ.
ನೋಡಿ, ಈ ಪೇಯ ರೆಡಿಯಾಗಿದೆ. ಇದನ್ನು ನಾವು ಆ್ಯಕ್ಚುಲಿ ಇದೆಲ್ಲ ಪ್ರ ನೀವು ಪ್ರತಿದಿನ ಮಲಗೋಕ್ಕಿಂತಲೂ ಮೊದಲು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಮೊದಲು ಇದನ್ನು ನೀವು ಕುಡಿದು ನಂತರ ಮಲ್ಕೊಳ್ಳಿ. ನಿಮಗೆ ಬೆಳಗಾಗುವವರೆಗೂ ಒಳ್ಳೆ ನಿದ್ದೆ ಬರ್ತದೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಇವನ್ ಯಾರಾದರೂ ಡಯಾಬಿಟಿಕ್ನವರಾದರೆ ಅವರು ಹನಿ ಮತ್ತು ಬೆಲ್ಲ ಏನಾದರೂ ಹಾಕೋದಿದ್ರೆ ಅದನ್ನ ಅವಾಯ್ಡ್ ಮಾಡ್ಬೋದು. ಉಳಿದವ್ರು ಆರಾಮದಲ್ಲಿ ಕುಡಿಬೋದು. ಬೇರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾವುದೇ ರೀತಿಯ ಇವನ್ ನೀವು ಎಣಿಸ್ಕೊಳ್ಬೋದು ಇದು ಹೀಟ್ ಆಗುತ್ತೆ ಅಂತ ಹೇಳ್ಕೊಂಡು. ಯಾಕಂದರೆ ನಾವು ಗೋಡಂಬಿನ ಉಪಯೋಗಿಸಿದ್ದೀವಲ್ಲ, ಇದು ಹೀಟ್ ಆಗಲ್ಲ. ಯಾಕಂದರೆ ಹಾಲಿನ ಜೊತೆ ನೀವು ಕುಡಿತಾ ಇದ್ದೀರಾ, ಹಾಗಾಗಿ ಹೀಟ್ ಆಗಲ್ಲ. ಎರಡನ್ನೂ ಮ್ಯಾನೇಜ್ ಮಾಡ್ತದೆ ಇದು. ಮತ್ತು ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಖಂಡಿತವಾಗಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ನನಗೆ ತಿಳಿಸಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.